ಇದ್ರೆ ಎಲ್ಲ ಎಕ್ಸ್ಪೋಸ್ ಆಗುತ್ತೆ. I shake the governments. ಈ ಡೋರ್ನ ಉಡಾಯಿಸ್ಬಿಡ್ತೀನಿ ಆಮೇಲೆ.
ಸ್ನೇಹಿತರೆ, ಶುರುವಾದ ನಾಲ್ಕೇ ದಿನಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಆಟ ರಂಗೇರಿದೆ. ಸ್ಪರ್ಧಿಗಳ ನಡುವೆ ರಿಯಲ್ ಗೇಮ್ ಶುರುವಾಗಿದೆ. 2 ದಿನ ಸ್ನೇಹಿತರಂತಿದ್ದಂತಹ ಸ್ಪರ್ಧಿಗಳ ನಡುವೆಯೂ ಕಿತ್ತಾಟ ಶುರುವಾಗಿದೆ. ವಕೀಲ ಜಗದೀಶ್ ಅವರು ಸ್ವರ್ಗದ ನಿವಾಸಿಯಾಗಿದ್ರು ನರಕದ ನಿವಾಸಿಗಳ ಜೊತೆಗೆ ಆತ್ಮೀಯವಾಗಿದ್ದಾರೆ. ಸ್ನೇಹಿತರೆ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನುವ ಹಾಗೆ ಜಗದೀಶ್ ನರಕ ನಿವಾಸಿಗಳಿಗೆ ಕದ್ದು ಮುಚ್ಚಿ ಆಹಾರವನ್ನ ನೀಡಿದ್ದಾರೆ. ಇದನ್ನ ಗಮನಿಸಿದಂತಹ ಬಿಗ್ ಬಾಸ್ ಮನೆಯ ಆಹಾರ ಸಾಮಗ್ರಿಗಳನ್ನ ಕಿತ್ತುಕೊಂಡಿದ್ದಾರೆ. ಅದರಲ್ಲೂ ಟಾಸ್ಕ್ ಒಂದನ್ನ ಸ್ವರ್ಗದ ನಿವಾಸಿಗಳಿಗೆ ನೀಡಿದ್ದು, ಟಾಸ್ಕ್ ವೇಳೆ ಜಗದೀಶ್ ಅವರ ಮೈತಾಗಿ ಯಮುನಾ ಅವರು ಕೆಳಗೆ ಬಿದ್ದಿದ್ದಾರೆ. ಇದಕ್ಕೆ ಟಾಸ್ಕ್ ಉಸ್ತುವಾರಿ ವಹಿಸಿದ್ದಂತಹ ಧನರಾಜ್ ಅವರು ಜಗದೀಶ್ ಅವರನ್ನ ಗೇಮ್ನಿಂದ ಹೊರಹಾಕಿದ್ದಾರೆ. ಆದ್ರೆ ಸ್ನೇಹಿತರೆ, ಹೇಳಿ ಕೇಳಿ ವಕೀಲರಲ್ವಾ, ಹಂಗಾಗಿ ಜಗದೀಶ್ ಅವರು ನಾನು ರೆಫ್ರಿಯನ್ನ ನಂಬಲ್ಲ, we want justice ಅಂತ ಕೂಗಿದ್ದಾರೆ. ಇದಾದ ಬಳಿಕ ಧನರಾಜ್ ಅವರು ಕನ್ಫೆಷನ್ ರೂಮ್ಗೆ ಹೋಗಿ ಕಣ್ಣೀರು ಹಾಕಿದ್ದಾರೆ. ಬಿಗ್ ಬಾಸ್ ಧನರಾಜ್ ಅವರಿಗೆ ಧೈರ್ಯವನ್ನ ತುಂಬಿ ಟಾಸ್ಕ್ ಅನ್ನ ಮುಂದುವರಿಸುವಂತೆ ಹೇಳಿದ್ದಾರೆ. ಆದ್ರೆ ಧನರಾಜ್ ಹಾಗೂ ಜಗದೀಶ್ ಅವರ ನಡುವೆ ಮಾತಿನ ಚಕಮಕಿ ನಡೆದು ತಾರಕಕ್ಕೇರಿದಂತಹ ಪ್ರಸಂಗ ನಡೆಯಿತು. ಉಗ್ರ ಮಂಜು ಅವರು ತಕ್ಕಡಿ ಭಾಗ್ಯ ಟಾಸ್ಕ್ನಲ್ಲಿ ಗೆದ್ದು ನಾಮಿನೇಷನ್ ನಿಂದ ಪಾರಾಗಿದ್ದಾರೆ. ಸ್ನೇಹಿತರೆ, ದಿನದ ಕೊನೆಯಲ್ಲಿ ಮತ್ತೊಮ್ಮೆ ಜಗದೀಶ್ ಅವರು ಮಾನಸ ಅವರಿಗೆ ಯಾವ ಸೀಮೆಯ ಹೆಂಗಸಿವಳು ಅಂತ ಹೇಳಿದ್ದು, ಮನೆಯ ಎಲ್ಲಾ ಸ್ಪರ್ಧಿಗಳು ಜಗದೀಶ್ ಅವರ ಮೇಲೆ ಗರಂ ಆಗುವಂತಹ ಪ್ರಸಂಗ ನಡೆಯಿತು. ಆಗ ಗರಂ ಆಗಿರುವಂತಹ ವಕೀಲ್ ಸಾಬ್, ನಾನು ಆಚೆ ಹೋದ್ಮೇಲೆ ಬಿಗ್ ಬಾಸ್ ಮುಖವಾಡವನ್ನ ಬಯಲು ಮಾಡ್ತೇನೆ ಅಂತ ಕ್ಯಾಮರಾ ಮುಂದೆ ಕಿರುಚಾಡಿ ಗಾರ್ಡನ್ ಏರಿಯಾಕ್ಕೆ ಹೋಗಿದ್ದಾರೆ. ಒಟ್ಟಿನಲ್ಲಿ ಈ ವಾರ ಯಾಕೋ ಲಾಯರ್ ಜಗದೀಶ್ ಅವರನ್ನೇ ಮನೆಯಿಂದ ಎತ್ತಂಗಡಿ ಮಾಡುವಂತಹ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದ್ದು, ಹೇಳೋಕೆ ಲಾಯರ್ ಆದ್ರೆ ಆಡೋದು ಮಾತ್ರ ಪಕ್ಕ ಲೋಕಲ್ ಅನ್ನೋ ಕಮೆಂಟ್ ಹರಿದು ಬರ್ತಾ ಇದೆ. ಸ್ನೇಹಿತರೆ, ನೀವೇನಾದ್ರೂ ಬಿಗ್ ಬಾಸ್ ಸೀಸನ್ 11 ನೋಡ್ತಾ ಇದ್ರೆ ಬಿಗ್ ಬಾಸ್ ಅಪ್ಡೇಟ್ಸ್ಗೆ ನಮ್ಮನ್ನ ತಪ್ಪದೇ ಫಾಲೋ ಮಾಡಿ.